ನನಗೆ ಕ್ಷಮೆ ಉಂಟೆ ಸ್ವಾಮಿ? ವಲ್ಲಭ, ಯಾಕೆ ಸ್ವಾಮಿ ಅತ್ತ ಇತ್ತ ಸುತ್ತಮುತ್ತ ನೋಡು?
ಇದುವೇ ನಿಮ್ಮಯ ಗೃಹ, ಇದುವೇ ನಿಮ್ಮಯ ಮಂಚ. ಇದುವೇ ನಿಮ್ಮಯ ಗೃಹ, ಇದುವೇ ನಿಮ್ಮಯ ಮಂಚ, ಇದುವೇ ನಿಮ್ಮಯ ಮಂಚ. ಇದು ಬರಿದ ಪ್ರಾರಬ್ಧವು, ಇದು ಬರಿದಾಯ್ತೆಂದು ಪ್ರಾರಬ್ಧವೋ. ವಿಧಿಯಿಂದು ಗೈದನೆ ಹದನವಿನ್ನೇನೆಂದು, ವಿಧಿಯಿಂದು ಗೈದನೆ ಹದನವಿನ್ನೇನೆಂದು, ಬೆದರವಾದಿ ಬೇಳಲೆಂದು ಎಂದಳು.
ಯಾಕೆ ಸ್ವಾಮಿ ಅತ್ತ ಇತ್ತ ಸುತ್ತಮುತ್ತ ನೋಡ್ತಾ ಇದ್ದೀರಿ? ಇದು ಅನ್ಯರ ಮನೆಯಲ್ಲ. ಹಿಂದೊಂದು ದಿನ ನನ್ನಪ್ಪ ಮನೆಯಿಂದ ಹೊರತಪ್ಪಿದಾಗ ಈ ಊರಿಗೆ ಬಂದಾಗ ಈ ಊರಿನ ಗಣ್ಯಾತಿ ಗಣ್ಯರೆಲ್ಲವರು ಸೇರಿ ನಮಗಾಗಿ ನಿರ್ಮಿಸಿಕೊಟ್ಟಂತಹ ಮನೆ ಇದು. ಆ ಕಡೆಗೆ ನೋಡಿ, ನಿಮಗೆ ನಡೆಯುವುದಕ್ಕೂ ಆಗುವುದಿಲ್ಲ. ಗೂನು ಬೆನ್ನು, ನೆಲದಲ್ಲಿ ಮಲಗುವುದು ಕಷ್ಟ ಎಂಬ ಕಾರಣಕ್ಕಾಗಿ ನಿಮಗೆ ಮಲಗಿಕೊಳ್ಳುವುದಕ್ಕಾಗಿ ನಿರ್ಮಿಸಿದಂತ ಮಂಚವದು. ಈ ಕಡೆಗೆ ನೋಡಿ, ನಾವೀರುವರು ಒಟ್ಟಾಗಿ ನೆಟ್ಟು ಬೆಳೆಸಿದ ಹೂವಿನ ಗಿಡಗಳು ಅದೆಲ್ಲವೂ ಸಮೃದ್ಧವಾಗಿಯೇ ಇದೆ. ನನ್ನ ಬದುಕು ಮಾತ್ರ ಬರಿದಾಗಿ ಹೋಯ್ತು, ಬರುಡಾಗಿ ಹೋಯ್ತು. ವಲ್ಲಭ, ನಿಮ್ಮ ಸೇವೆಯನ್ನ ನಾನು ಮಾಡಿಕೊಂಡಿರ್ತೀನಿ. ಬನ್ನಿ, ಹೀಗೆ ಬನ್ನಿ.
ಬಂದರ ಹಾರಾಗಿರಿಗೆಯರೋ, ಬಂದರ ಹರಾಗಿರಿಗೆಯರೋ, ಆಡುತ್ತಾಡುತ್ತ ಆಡುಗೈರಾತ ಆಗುತ್ತವರು.
ಇವತ್ತಿನ ದಿನಕ್ಕೆ ಭಾರಿ ಕಷ್ಟ. ಇವತ್ತಂತಲ್ಲ, 3 ದಿನ ಆಯ್ತು ನೋಡು. ಯಾರು ಮನೆ ಬಾಗಿಲಿಗೆ ಹೋದ್ರು ಏನನ್ನೂ ಕೊಡುವುದಿಲ್ಲ. ಹಾಗಾದ್ರೂ ಕೊಡುವವರೇ ಇಲ್ವೇ ಅಂತ ತಲೆ ಬಿಸಿ ಆಯ್ತು. ಹಾಗಾಗಿ ಈ ದಾರಿ ಹಿಡಿದು ಬಂದಿದ್ದೇವೆ. ಇಲ್ಲೊಂದು ಮನೆ ಕಾಣ್ತಾ ಉಂಟು, ಇಲ್ಲಿ ಆದ್ರೂ ಕೇಳುವ.
ಹೊಟ್ಟೆಪಾಡಿಗೆ ಬಂದೆ ಅಮ್ಮ.
ಹೊಟ್ಟೆ ಪಾಡಿಗೆ ಬಂದೆ ಅಮ್ಮ, ನಮಗೆ ಮುಷ್ಟಿ ಅಶನವ ದಯಪಾಲಿಸಮ್ಮ, ನಮಗೆ ಮುಷ್ಟಿ ಅಶನವ ದಯಪಾಲಿಸಮ್ಮ. ಕಷ್ಟ ಜೀವನದಿ ಸಂಕಷ್ಟ ಪಟ್ಟಿಲ್ಲಿಯೇ,
ಹೌದಮ್ಮ.
ಕಷ್ಟ ಜೀವನದಿ ಸಂಕಷ್ಟ ಪಟ್ಟಿಲ್ಲಿಯೇ, ಶ್ರೇಷ್ಠರಂದೈ ತಂದೆವು ಪೇಳಲಿಲ್ಲೇನು, ಶ್ರೇಷ್ಠರಿಂದೈ ತಂದೆವು.
ಹೌದಮ್ಮ.
ಹೊಟ್ಟೆ ಪಾಡಿಗೆ ಬಂದೆ ಅಮ್ಮ, ನಮಗೆ ಮುಷ್ಟಿಯ ಶನವ ದಯಪಾಲಿಸಮ್ಮ ಅಮ್ಮ. ಅಮ್ಮ.
ಅಮ್ಮ, ನಾವು ಬಹಳ ದಣಿದವರು. ಹಾಗಾಗಿ ಎಲ್ಲ ಕಡೆ ತಿರುಗಾಟ ಮಾಡಿದೆವು, ನಮಗೇನೂ ಪ್ರಯೋಜನ ಆಗಲಿಲ್ಲ. ಇವತ್ತು ಇಲ್ಲಿವರೆಗೆ ಬಂದಿದ್ದೇವೆ. ನಿನ್ನ ಮನೆ ಬಾಗಿಲಿಗೆ ಬಂದಾಗ ಒಂದು ಮುಷ್ಟಿ ಅನ್ನ ಕೊಡಮ್ಮ, ನಾವು ಕಷ್ಟದಲ್ಲಿದ್ದೇವೆ.